Nm ನ್ಯೂಸ್ಗೆ ನಮಸ್ಕಾರ ರೀ. ಏನಪ್ಪ ಅಂದ್ರೆ ಅವನವನು ಹಡ್ಲಿ ಬಿಗ್ ಬಾಸ್ ಒಳಗೆ ಈ ಸದ್ಯ ಅದೊಂದು ಕೊಟ್ಟಾರಲ್ಲ ಕಾಲೇಜ್ ಲೈಫ್, ಸ್ಟೂಡೆಂಟ್ ಲೈಫ್ ಅಂತೇಳಿ, ಅತ್ರೊಳಗೆ ಮಲ್ಲಮ್ಮ ಮಾತ್ರ ಅರಿವಿ ಹಾಕಿದಾರೆ ರೀ. ಮಲ್ಲಮ್ಮಗ ಅನ್ನ ಕಾಣತ್ತಾರು, ಹಂಗೆ ಮಾಳು ನಾನು ಅನಾಹುತ ಕಾಣತ್ತ. ಗಿಲ್ಲಿ ಮಾತ್ರ ಸಾಲಿ ಹುಡುಗನ ಅಡಿಸಿ ಮಗ, ಅವ್ನು ಏನು ಒಂದು ಮಾತು ಮಾತಾಡಕ್ಕೆ ಬರ್ದಂಗೆ ಆಗಿಬಿಟ್ಟತ್ರಿ ಗಿಲ್ಲಿಗೆ ಮಾತ್ರ. ಅವ ಟಕಳೆ ಅಡಿಸಿ ಮಗದಲ್ಲ ಅವ ಸರ್ ಅಂತ, ಅವ್ನು ಸರ್ಗೆ ಹೊಂದಿದಾನ ರೀ. ಇವ್ರು ಹುಡುಗರು ಅಂತ, ಇವರು ಹುಡುಗರು ಆಗಿದಾರೆ ಬಿಡ, ಅಡ್ಡಿ ಇಲ್ಲ ಹತ್ರ ಒಂದು ತೊಡೆ ಮೈಂಡ್ ಕಾಣ್ಸಾತಾರ ಹಂಗೆ. ನಿಮಗದು ಏನರ ಹುಡುಗರ ಗತೆ ಕಂಡ್ರಿ ಹತ್ರಾಗ? ನಮಗೇನು ಗಿಲ್ಲಿಯವರು ಮತ್ತು ಮಲ್ಲಮ್ಮಗ ಹಾಕಿದ್ದು ನೋಡಿ ಮಾತ್ರ ಮಜಾ ಬರತೈತ್ರಿ. ಅವ್ರಿಗೆ ಮಾತ್ರ ಅರಿವಿ ಹಾಕಿದ್ದು ನೋಡಿ ನಿಮಗೇನು ಅನಿಸ್ತು ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಹಂಗೆ ಅನಿಸ್ತು. ಇನ್ನೊಂದು ನ್ಯೂಸ್ ಐತ್ರಿ ನಮ್ಮ ಕಡೆ. ಸಿದ್ದರಾಮಯ್ಯ ಅವರು ಸಾಲ ಮನ್ನಾ ಮಾಡ್ತಾರಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಾರೆ. ಅದೇನು ಕರೆ ಐತೋ ಸುಳ್ಳು ಐತೋ ಗೊತ್ತಿಲ್ಲ ರೀ. ರೈತರ ಸಾಲ ಮನ್ನಾ ಅದೇ ಬಿಟ್ಟಾರ್ರಿ, ಆದ್ರೆ ಮನ್ನಾ ಆದ್ರೆ ಚಲೋ ಅಂತ ತಿಳ್ಕೊರಿ, ಆಗ್ಲಿಕ್ಕಿಲ್ಲ ರೀ. ಮತ್ತು ಇನ್ನೊಂದು ನ್ಯೂಸ್ ಏನಂದ್ರಿ, ಮೋದಿ ಅವ್ರ ಮ್ಯಾಲೆ ಅಟ್ಯಾಕ್ ನಡೆಯತೈತಿ. ಈಗ ಚೈನಾ ಜಪಾನ್ಗೆ ಹೋಗಿರಲ್ಲ, ಅಲ್ಲಿ ಅಟ್ಯಾಕ್ ನಡ್ದೈತ್ರಿ. ಆದ್ರೆ ಅವ್ರು ಹೊಳ್ಳಿ ಬಂದಿದ್ದ ಪುಣ್ಯ ಅಂತ ಹೇಳ್ರಿ ನೀವು. ಅದು ದೊಡ್ಡ ದೊಡ್ಡ ವೀಡಿಯೋಗಳು ಅದಾವೆ ರೀ, ಅವನ್ನೆಲ್ಲ ಬೇರೆ ಈ ಥರ ಹಾಕಿರ್ತವು. ಇನ್ನೊಂದು ನ್ಯೂಸ್ ಏನಿಲ್ಲ ರೀ, ಇದೇ ರೀ ಬಿಗ್ ಬಾಸ್ ಅದನ್ನ. ಇನ್ನೇನು ಮುಂದೆ ಆಕೈತಿ ನೋಡ್ಬೇಕು, ಹೇಳ್ತಾನು. ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಮುಂದಿನ ವೀಡಿಯೋದಾಗ.